ನಮಗೆ ನ್ಯಾಯ ಬೇಕು, ರೈತ ಮುಖಂಡ ವಸಂತ್ ಮೇಟಿ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರೈತರು ಬೆಳೆದ ಕಡಲೆ ಹಾಗೂ ಹೆಸರುಕಾಳಿನ ಬೆಲೆ ಸುಮಾರು ಒಂಬತ್ತು ಕೋಟಿಗೂ ಹೆಚ್ಚು ಹಣ ಕೊಡುವ ಮುಂಚೆಯೇ ಇಬ್ಬರು ದಲ್ಲಾಳಿಗಳಾದ ಅರವಿಂದ ಹುಚ್ಚಣ್ಣವರ ಹಾಗೂ ಚಂದ್ರಶೇಖರ ಅರಹುಣಸಿ ಇವರ ಬಳಿ ಕೊಟ್ಟಿದ್ದು, ಅದರಲ್ಲಿ ಒಬ್ಬ ದಲ್ಲಾಳಿ ಚಂದ್ರಶೇಖರ ಅರಹುಣಸಿ ಅವರು ಆತ್ಮಹತ್ಯೆ ಮಾಡಿಕೊಂಡು ತೀರಿ ಹೋದ ಘಟನೆ ನಡೆದಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಸೆಪ್ಟೆಂಬರ್ನಲ್ಲಿ. ಅಲ್ಲಿಂದ ಇಲ್ಲಿಯವರೆಗೆ ರೈತರ ಧಾನ್ಯಗಳ ಹಣ ಇನ್ನೂ ಪಾವತಿಸಿಲ್ಲ. ನಮಗೆ ತುಂಬಾ ತೊಂದರೆ ಆಗುತ್ತಿದೆ. ಒಬ್ಬೊಬ್ಬ ರೈತರಿಗೂ ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ ಈ ರೀತಿಯಲ್ಲಿ ನೀಡಬೇಕಿದ್ದು, ರೈತರಿಗೆ ದಿನಕ್ಕೊಂದು ಸಬೂಬು ಹೇಳಿಕೊಂಡು ದಿನ ಕಳೆಯುತ್ತಿದ್ದಾರೆ. ನಮ್ಮ ತೊಂದರೆಗೆ ಸ್ಪಂದಿಸುತ್ತಿಲ್ಲ. ಹಾಗಾಗಿ ನಾವು ಕಾನೂನು ರೀತಿಯಲ್ಲಿ ಮುಂದುವರಿಯಬೇಕೆಂದು ನಾವು ತೀರ್ಮಾನಿಸಿದ್ದು, ಮಾನ್ಯ ಎಚ್ ಕೆ ಪಾಟೀಲ ಅವರು ಕೂಡ ಮಧ್ಯಸ್ಥಿಕೆ ವಹಿಸಿ ರಾಜಿ ಸಂಧಾನ ಮಾಡಿಸಿದ್ದು, ಅದಕ್ಕೂ ಅವರು ಕ್ಯಾರೆ ಎನ್ನುತ್ತಿಲ್ಲ. ಹಾಗಾಗಿ ನಾವು ಕಾನೂನು ಮೊರೆ ಹೋಗಲು ನಿರ್ಧಾರ ಹಾಗೂ ಉಪವಾಸ ಸತ್ಯಾಗ್ರಹವನ್ನು ಏಪ್ರಿಲ್ ಮೂರರಂದು ಮಾಡಲು ತೀರ್ಮಾನಿಸಿದ್ದೇವೆ. ಕ್ಯಾಮರಾಮನ್ ಜಗದೀಶ್ ಜೊತೆ Ashoka Hugara, N K S T V four, Gadag.
ಮಾಡಿದಂಥ ಆಸ್ತಿ ಇದೆ, ಕಂಪ್ನಿಯವ್ರು ಕೊಟ್ಟಂಥ ಆಸ್ತಿ, ಖರೀದಿ ಮಾಡಿದಂಥ ಆಸ್ತಿ ಐತಿ, ಅದು ಯಾವುದೇ ಕಾರಣಕ್ಕೂ ನಾವು ಮುಣುಗಿಸಂಗಿಲ್ಲ ಅಂತೇಳಿ. ಮತ್ತೆ ಸುಮಾರು ದಿನಗಳ ಕಳೆದ ಮೇಲೆ ಇಷ್ಟು ಹೇಳಿದ ಮೇಲೂ ಸಹಿತ ಯಾಕೆ ನೀವು ಇನ್ನೂ ಪೇಮೆಂಟ್ ಮಾಡಲಿಲ್ಲ ಅಂತೇಳಿ ಹುಚ್ಚಣ್ಣವ್ರ ಮನೆಗೆ ನಾಲ್ಕೆಂಟು ಜನ ರೈತರು ಹೋಗಿ ನಾವು ಮತ್ತೊಮ್ಮೆ ಡೆಲಿಗೇಷನ್ ಕೊಟ್ಟು, ಅವಾಗ ಇದ್ದಕ್ಕಿದ್ದಂಗೆ ಅವರ ಆರೋಗ್ಯದ ಒಂದು ಏನೋ ಮಾಡಿ ಹಾಸ್ಪಿಟ್ಲಿಗೆ ಅಡ್ಮಿ ಅಡ್ಮಿಟ್ ಮಾಡುವಂಥ ಪ್ರಸಂಗ ಬಂತು. ಮತ್ತು ಈ ಗ್ಯಾಪ್ನೊಳಗೆ ಮತ್ತೊಮ್ಮೆ ನಾವು ಎಚ್ ಕೆ ಪಾಟೀಲ್ರ ಕಂಡು ಕೆ ವಿ ಕೆದೊಳಗೆ ನಾನು ಮುಗಿಸಿದ್ದೆಲ್ಲ ಮತ್ತೆ ಯಾಕೆ ಅಲ್ಲಿ ಹೋಗಿದ್ರಿ ಅಂತ. ಇಲ್ರಿ, ತಿಂಗಳಗಟ್ಟಲೆ ಆದರೂ ಸಹಿತ ಅವ್ರ ಕಡೆಯಿಂದ ಏನೂ ಉತ್ತರ ಬರಲಿಲ್ಲ, ಅದಕ್ಕೆ ನಾವು ಅವ್ರ ಹತ್ರ ಹೋಗಿದ್ವಿ. ಆಯ್ತು, ಈಗೇನಾಯ್ತು ಕರೆಸ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ ಅಂತೇಳಿ ಮುಂದೆ ಹದಿನೈದು ದಿವಸ ಬಿಟ್ಟು ಮತ್ತೊಮ್ಮೆ ಕರೆಸಿದ್ರು. ಕರೆಸಿದಾಗ ಅಲ್ಲಿಯೂ ಸಹಿತ ರಾಜಿ ಸಂಧಾನ ಮಾಡಿದಂತಾಗ ಅರವಿಂದ್ ಅವರು ನೀವು ಹೇಳ್ತೀರ ಅಂದಮೇಲೆ ನಾನು ಕೊಡ್ತೀನಿ ಅಂತ ಅಂದ್ರು. ಆ ಸಂದರ್ಭದೊಳಗೆ ಇವರು ಹುಚ್ಚಣ್ಣ, ಇವರು ನಮ್ಮ ಅರವಿಂದ್ ಇನ್ನೊಬ್ಬ ಪಾರ್ಟ್ನರ್ ಚಂದ್ರಶೇಖರ್ ಅರುಣಿಶಿ ಅವರು ವಾರಸಾ ಪ್ರಕಾರ ನೇರವಾಗಿ ಹೆಂಡತಿ ಹೆಸರಿಗೆ ಎಲ್ಲ ಆಸ್ತಿಗಳನ್ನು ಟ್ರಾನ್ಸ್ಫರ್ ಮಾಡಿದ್ರು. ಅದಕ್ಕೆ ಅವ್ರಿಗೆ ಯಾವುದೇ ರೀತಿಯಿಂದ ಆಧಾರ್ ಕಾರ್ಡ್ ಆಗಲಿ, ಆಮೇಲೆ ವೋಟರ್ ಕಾರ್ಡ್ ಆಗಲಿ ಯಾವುದೂ ಇಲ್ಲಿ ಇದ್ದಿದ್ದಿಲ್ಲ. ಸ್ವತಃ ರೈತರೇ ಅಡ್ಡಾಡಿ ಅದನ್ನೆಲ್ಲ ಸರಿ ಮಾಡಿಕೊಟ್ಟ ಮೇಲೆ ಎಲ್ಲ ಆಸ್ತಿಗಳು ಅವರು ಟ್ರಾನ್ಸ್ಫರ್ ಆದಮೇಲೆ ಅವ್ರ ಮಾವನ ಮೇಲೆ ಹಾಕಾಕತ್ಲು. ಯಾರು? ಅಪೇಕ್ಷಾ ಚಂದ್ರಶೇಖರ್ ಅರುಣಿಶಿ ಅವರು. ಎಲ್ರಿ ನಮ್ಮ ಮಾವಗ ಗೊತ್ತು ವ್ಯವಹಾರ, ನನಗೇನು ಗೊತ್ತಿಲ್ಲ ಅಂತ. ಮತ್ತು ಅವ್ರನ್ನ ಅವ್ರನ್ನ ಸೇರಿಸಿ ಮತ್ತೊಮ್ಮೆ ಕೆ ವಿ ಕೆದೊಳಗೆ ಮತ್ತೊಮ್ಮೆ ಗೌಡ್ರ ಜೋಡಿ ಕೂಡಿಸಿದಾಗ ಕಳೆದ ಇಪ್ಪತ್ತ್ಮೂರನೇ ತಾರೀಕು ಮಾರ್ಚ್ ಇಪ್ಪತ್ತ್ಮೂರನೇ ತಾರೀಕಿಗೆ ಅವ್ರನ್ನ ನೇರವಾಗಿ ಕರೆಸಿ ಒಬ್ಬರು ಅವ್ರ ಕಡೆಯಿಂದ ಬಂದಂಥ ಹಿರಿಯರ ಜವಾಬ್ದಾರಿ ತೊಗೊಂಡ್ರು ಆರ್ ಎಸ್ ಪಾಟೀಲ್ ಅನ್ನೋರು. ಆ ಆರ್ ಎಸ್ ಪಾಟೀಲ್ರು ಹದಿನೈದು ದಿವಸ ಕಳೆದ್ರು ಅವ್ರ ಕಡೆಯಿಂದ ಏನೂ ಮಾಹಿತಿ ಬರಲಿಲ್ಲ. ಕೊನೆಯದಾಗಿ ಅವ್ರಿಗೆ ನಾವು ಆರ್ ಎಸ್ ಪಾಟೀಲ್ ಕೇಳಿದಂತೆ, ಇಲ್ರಪ್ಪ ನಮ್ಮದು ಅವ್ರ ಮಾತು ಕೇಳುವಲ್ರು ಅಂತ ಅವರು ಕೈ ಚೆಲ್ಲಿದ್ರು. ಈ ವಿಷಯನ ನಾವು ಹೇಳದೆ ಕೇಳದೆ ಯಾವುದೂ ದೃಢ ನಿರ್ಧಾರ ತಕ್ಕೋಬಾರ್ದು ಅಥವಾ ಬೇರೆ ಮಾರ್ಗಕ್ಕೆ ಹೋಗಬಾರ್ದು ಅನ್ನೋ ಇದಕ್ಕೆ ಮೊನ್ನೆ ಮತ್ತೊಮ್ಮೆ ಎಚ್ ಕೆ ಪಾಟೀಲ್ರನ್ನ ಭೇಟಿಯಾಗಿ ಹಿಂಗಾತ್ರಿ ಸರ, ಅವ್ರು ಮತ್ತೆ ಕೈ ಚೆಲ್ಲಾರ, ಮತ್ತೆ ಹೆಂಗೆ ಮಾಡೋದು ಅಂತ. ಬರ್ರಿ. ಆತ್ಮೀಯ ಇವತ್ತಿನ ದಿವಸ ಮಾಧ್ಯಮಗೋಷ್ಠಿಗೆ ಕಾರಣ ಏನು ಅಂತಂದ್ರೆ, ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಮೂವತ್ತರಂದು
अगले हफ्ते मैं एक
ಫೋನ್ ಸೈಲೆಂಟ್ ಮಾಡಿ ಸರ್.
महीने के लिए मायके जा रही हूँ। प्लीज आप अपना ख्याल रखना।
ಸ್ವಿಚ್ ಆಫ್ ಮಾಡಿ.
ಸೈಲೆಂಟ್ ಮಾಡಿ, ಫೋನ್ ಸೈಲೆಂಟ್ ಮಾಡ್ಬೇಕು.
ಏಳೆಂಟು ವರ್ಷಗಳಿಂದ, ಅದಕ್ಕಿಂತ ಪೂರ್ವವಾಗಿ ವೇದಿಕೆ ಮೇಲೆ ಇದ್ದಂಥ ರೈತ ಮುಖಂಡರು ಶಿವಣ್ಣ ಆದಾಪುರ್, ಮೇಘರಾಜ್ ಭಾವಿ, ಇವರು ಮಾಜಿ ಜಿಲ್ಲಾ ಪಂಚಾಯತಿಯ ಸದಸ್ಯರಾದಂಥ ಎಂಟು ಹತ್ತು ವರ್ಷಗಳಿಂದ ಗದಗ ನಗರದ ಕೃಷಿಕ ಹೈಟೆಕ್ ಸೀಡ್ಸ್ ಇದರ ಭಾಗಿದಾರರಾದಂಥ ಮ್ಯಾನೇಜಿಂಗ್ ಪಾರ್ಟ್ನರ್ ಆದಂಥ ಶ್ರೀ ಅರವಿಂದ್ ಹುಚ್ಚಣ್ಣವರ್ ಹಾಗೂ ಮಲ್ಲಾಪುರ ಗ್ರಾಮದ ಚಂದ್ರಶೇಖರ್ ಅರವಣಸಿ
ಶಿವಣ್ಣ, ಶಿವಣ್ಣ.
ಪೆನ್.
ಇವರುಗಳ ನೇತೃತ್ವದಲ್ಲಿ ಇರ್ತಕ್ಕಂಥ ಕೃಷಿಕಾ ಸೀಡ್ಸ್ ಕಂಪನಿಯು ರೈತರಿಗೆ ಬೀಜಗಳನ್ನು, ಬಿತ್ತುವ ಬೀಜಗಳನ್ನು ಪೂರೈಸಿ ಫಸಲು ಬಂದ ಮೇಲೆ ಅವರಿಗೆ ಕಡಲೆ ಮತ್ತು ಹೆಸರು ಬೀಜಗಳನ್ನು ಮಾರಾಟ ಮಾಡುವಂಥ ವಹಿವಾಟಿನಲ್ಲಿ ತೊಡಗಿಕೊಂಡಿದ್ದರು. ನಾವು ರೈತರು ಮಾಲನ್ನು ಕೊಟ್ಟ ಮೇಲೆ ಒಳ್ಳೆಯ ರೇಟ್ ಬಂದಾಗ ದಾಣಿಯನ್ನು ಮುರಿಯುವಂಥ ಪರಿಪಾಠ ಅವರ ಜೊತೆ ಇತ್ತು. ಅದೇ ರೀತಿಯಾಗಿ ಸುಮಾರು ಆರು ಏಳು ವರ್ಷಗಳಿಂದ ಸರಳವಾಗಿ ಉತ್ತಮ ರೀತಿಯ ಬಾಂಧವ್ಯವನ್ನು ಹೊಂದಿಕೊಂಡು ಕೊಡ್ತಕ್ಕಂಥ ಮಾಲಿಗೆ ಸರಿಯಾದ ಬೆಲೆಯನ್ನು ಕೊಡ್ತಾ ಬಂದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಮೂವತ್ತರಂದು ಏಕಾಏಕಿ ಅದರಲ್ಲಿ ಒಬ್ಬ ಭಾಗಿದಾರರಾದಂಥ ಚಂದ್ರಶೇಖರ್ ಅರುಣಶಿ ಇವರು ಮೃತ್ಯುಪತ್ರವನ್ನು ಬರೆದಿಟ್ಟು ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು. ಆ ಸಂದರ್ಭದಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ರೈತ ಸಮುದಾಯಕ್ಕೆ ಸುಮಾರು ಒಂಬತ್ತುವರೆ ಕೋಟಿ ರೂಪಾಯಿ ಪೇಮೆಂಟ್ ಮಾಡುವಂಥ ಜವಾಬ್ದಾರಿ ಅವ್ರದ್ದಾಗಿತ್ತು.
ತದನಂತರ ಅದನ್ನೆಲ್ಲ ವಿಚಾರ ಮಾಡಲಾಗಿ ಭಾಗಿದಾರರಲ್ಲಿ ಬಂದಂಥ ಸ್ವಲ್ಪ ತೊಂದರೆ ಒತ್ತಡಕ್ಕೆ ಬಿದ್ದು ಅವರು ಆತ್ಮಹತ್ಯೆ ತೆಗೆದುಕೊಂಡ್ರು ಮಾಡಿಕೊಂಡ್ರು ಅನ್ನುವಂಥ ಸುದ್ದಿ ನಮಗೆ ಬಂತು. ತದನಂತರ ಅದರ ಅರುಣಿಶಿಯವರ ಧರ್ಮಪತ್ನಿ ಅಪೇಕ್ಷಾ ಇವರು ಪೊಲೀಸ್ ಕೇಸ್ ಕಂಪ್ಲೇಂಟ್ ಮಾಡಿ ನನ್ನ ಗಂಡನ ಸಾವಿಗೆ ಅರವಿಂದ್ ಅವರೇ ಕಾರಣ ಅಂತೇಳಿ ಕಂಪ್ಲೇಂಟನ್ನು ಕೊಟ್ಟರು. ತದನಂತರ ಆದರೂ ಏನು ಅವರು ಕಂಪ್ಲೇಂಟ್ ಕೊಟ್ಟಿದ್ರು, ಆ ಕಂಪ್ಲೇಂಟಿಗೆ ಅವರು ಸ್ಟೇ ತಂದು ಇದು ಚೌಕಾಶಿ ಆಗದಂಥ ಕೋರ್ಟ್ನಲ್ಲೇ ನಿಂತ್ಕೊಂತು, ಸ್ಟೇಷನ್ನಲ್ಲೇ ನಿಂತ್ಕೊಂತು. ಈ ಮಧ್ಯೆ ಒಳಗೆ ನಾವು ಎಲ್ಲ ರೈತರೆಲ್ಲ ಸೇರಿ ಅರವಿಂದ್ ಹುಚ್ಚಣ್ಣ ಅವ್ರ ಮನೆಗೆ ಹಾಗೂ ಅರುಣಿಶಿ ಅವ್ರ ಮನೆಗೆ ಪೇಮೆಂಟ್ ಬಗ್ಗೆ ಕೇಳಕ್ಕೆ ಹೋದತ್ನಾಗ ಅವ್ರು ಎಂದೂ ಅಲಗಳಿಲ್ಲ. ನಾವು ಕೊಟ್ಟೆ ಕೊಡ್ತೀವಿ, ಆ ಕಂಪ್ನಿಯಿಂದ ಮಾಡಿದಂಥ ಆಸ್ತಿ ಐತಿ, ಚಂದ್ರಶೇಖರ್ ಬ ಅರುಣಿಶಿ ಅವ್ರು ಬರೆದಂಥ ಏನು ಡೆತ್ ನೋಟ್ ಐತಿ, ಅದ್ರಾಗೆಲ್ಲ ಮೆನ್ಷನ್ ಮಾಡೋಣ, ಆ ಪ್ರಕಾರ ನಾವು ಕೊಡೋಕೆ ಜವಾಬ್ದಾರಿ ಇದೀವಿ ಅಂತೇಳಿ ಕ್ರಮೇಣವಾಗಿ ದಿನಮೇಕಿ ಒಂದೊಂದೇ ಒಂದೊಂದು ಒಂದೇ ಉದಾಹರಣೆ ಹೇಳ್ಕೊಂತ ಟೈಮ್ ಗತಿಸ್ತಾ ಬಂತು. ತದನಂತರ ಎಲ್ಲರೂ ಹಿರಿಯರು ಸೇರಿಕೊಂಡ್ರು. ಒಮ್ಮೆ ಪೊಲೀಸ್ ಸ್ಟೇಷನ್ಗೆ ನಾವು ಕಂಪ್ಲೇಂಟ್ ದರ್ಜ್ ಮಾಡೋಕೆ ಹೋದಾಗ ಅವ್ರನ್ನ ಕರೆಸಿ ಅಪೇಕ್ಷಾ ಸಹಿತವಾಗಿ ಅರವಿಂದ್ ಹುಚ್ಚಣ್ಣವರು, ಶಂಕರಪ್ಪ ಅರುಣಶಿಯವರು ಹಾಗೂ ಅವರ ಚಿಕ್ಕಪ್ಪ ಅಂದ್ರೆ ಚಂದ್ರಶೇಖರನ್ ಚಿಕ್ಕಪ್ಪ ಉಮೇಶ್ ಅವರು ಶಿರಟ್ಟಿಯಲ್ಲಿ ಯಾವುದೋ ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ರು, ಅವರ ಜವಾಬ್ದಾರಿ ಮೇಲೆ ಇಲ್ಲ ನಾವು ಯಾವುದೇ ಕಾರಣಕ್ಕೂ ರೈತರ ದುಡ್ಡನ್ನು ಮುಳುಗಿಸಂಗಿಲ್ಲ, ಸರ್ಕಾರದಿಂದನೂ ಕೆಲವೊಂದು ಸಹಾಯಧನ ಬರೋದೈತಿ, ರೈತರಿಗೆ ಕೊಡುವಂಥ ಬರುವಂಥ ಬೀಜಕ್ಕೆ ಕೊಟ್ಟದ್ದು ಬೀಜಗಳು ಸಹಿತ ಬರೋದೈತಿ, ಆಮೇಲೆ ಸುಮಾರು ಐದು ಸಾವಿರ ಕ್ವಿಂಟಲ್ ಕಡಲೆ ಬೀಜ ಗೊಡೌನ್ ಸ್ಟಾಕ್ ಐತಿ, ಅದನ್ನೆಲ್ಲ ಮಾರಿಕೊಂಡು ನಿಮ್ಮ ಪೇಮೆಂಟ್ ತೀರಿಸ್ತೀವಿ, ಹೆಚ್ಚು ಕಡಿಮೆ ಬಂದರೆ ನಾವು ಅಲ್ಪ ಸ್ವಲ್ಪ ಕೈಲಿ ಬಿದ್ದರೂ ಸಹಿತ ನಾವು ಕೊಡ್ತೀವಿ ಅನ್ನುವಂಥ ಇದನ್ನು ಮಾತು ಭರವಸೆಯನ್ನು ಕೊಟ್ಟರು.
ಉಮೇಶ್ ಪ್ರಿನ್ಸಿಪಾಲ್.
ಕಾಲಕ್ರಮೇಣ ಮತ್ತು ಹಿಂಗೆ ಟೈಮ್ ಕಳುವಂಥ ಪ್ರೊಸೀಜರ್ ನಡೆದತ್ನಾಗ ಕೊನೆಯದಾಗಿ ನಾವು ಮತ್ತೊಮ್ಮೆ ಈ ಎಲ್ಲ ವಿಷಯಗಳನ್ನು ನಡೆದದ್ದು ನೋಡಿ ಮಾನ್ಯ ಎಚ್ ಕೆ ಉಸ್ತುವಾರಿ ಸಚಿವರಾದಂಥ ಎಚ್ ಕೆ ಪಾಟೀಲ್ರಿಗೆ ಭೇಟಿಯಾದ ಭೇಟಿಯಾದ ಸಂದರ್ಭದಲ್ಲಿ I B ಒಳಗೆ ಅವ್ರನ್ನೆಲ್ಲರನ್ನು ಕರೆಸಿದ್ರು. ಅದಕ್ಕೆ ಸಂಬಂಧ ಬರ್ರಿ ಸಂಬಂಧಪಟ್ಟ ಆ ಕುಟುಂಬಕ್ಕೆ ಸಂಬಂಧ ಎರಡೂ ಕುಟುಂಬಕ್ಕೆ ಸಂಬಂಧಪಟ್ಟ ಪ್ರಮುಖರನ್ನ ಹಾಗೂ ಆಯಾ ಗ್ರಾಮದ ಪ್ರಮುಖರನ್ನ ಕರೆಸ್ಕೊಂಡು ಮಾತಾಡಿದಾಗ ಅಲ್ಲಿಯೂ ಸಹಿತ ಅವರು ಸಂಪೂರ್ಣವಾಗಿ ಯಾವುದಕ್ಕೂ ಹಿಂದೆ ಮುಂದೆ ನೋಡೋದನ್ನ ಭರವಸೆ.